ಗೌಡ್ರ ಅಂದ್ರ ಮತ್ ಚಲೋನೇ ಇರುದಲ್ಲಣ್ಣ.
ಏ ನಮ್ ಗೌಡ್ರ ಅಂದ್ರೆ ಏನ್ ತಿಳಿದೀನಿ, ಊರಾಗ ದೊಡ್ಡ ಕುಳ ಇದೆ.
ಹ್ಮ್. ಮತ್ ಪಗಾರ ಟೈಮಿ ಟೈಮಿಗೆ ಕೊಡ್ತಾರ ಇಲ್ಲ?
ಒಟ್ಟ ಅನ್ಸ್ಬೇಡ, ನಾ ಅದಾನಿಲ್ಲ, ನಾ ಹೆಂಗ್ ಹೇಳ್ತ ನಂಗೆ ಕೇಳ್ತಾರ ನಮ್ ಗೌಡ್ರು.
ಹ್ಮ್. ಏನಿಲ್ಲಣ್ಣ, ಭಾಳ ಕಷ್ಟ ಐತಿ. ಅಟ್ ದುಡಿದ್ರ ಅಟ್ ಹೊಟ್ಟೆ ತುಂಬುದ್ ನಮಗ, ಅದಕ್ಕ.
ಒಟ್ಟ ಅದ್ರ ಬದಲು ವಿಚಾರ ಮಾಡಕ್ ಹೋಗ್ಬೇಡ, ನಿನಗೆ ಎಷ್ಟು ಬೇಕು ಅಷ್ಟು ಹೆಸರು ಕೊಡ್ತೀನಿ.
ಹ್ಮ್.
ಒಟ್ಟು ನಾ ಹೇಳ್ದಂಗೆ ಹ್ಞೂ ಅಂತ ತಿಳ್ಕೊ, ನಿನ್ನ ಭಾಳ ಬಂಗಾರ ಆಕೈತಿ.
ಹ್ಮ್. ಆಯ್ತಣ್ಣ.
ಬಾ ಹೋಗೋಣ. ಬತ್ ಗಪ್ಪ. ಗೌಡ್ರ ಗೌಡ್ರ ಬಂದ್ರ ನೋಡುವ ಗೌಡ್ರ. ಗೌಡ್ರ ನೀವು ಹೇಳ್ದಂಗೆ ಕರ್ಕೊಂಬಂದ ನೋಡ್ರಿ.
ಕರ್ಕೊಂಬಂದಿಲ್ಲ, ಈಗ ನಿನ್ ಕೆಲಸ ಮುಗೀತ.
ಹಾಂ ಹಾಂ
ಅಲ್ಲಿ ಹೊಲ್ದಾಗ ಆಳುಗಳೆಲ್ಲ ಕೆಲಸ ಮಾಡತ್ತಾವ ನೋಡ್ಕೊ ಹೋಗಿ, ನಾ ಮಾತಾಡ್ತೀನಿ ನೀನು.
ನೀವು ಮಾತಾಡ್ಕೋತೀರಿ, ನಾನು ನಡಿತೇನ್ರಲ್ಲ.
ಹಾಂ ನಡಿ ನಡಿ.
ಅಟ್ ಮ್ಯಾಲಕನ ಮಾತಾಡ್ರಿ, ಭಾಳ ಬಿರ್ಸ್ಲೆ ಮಾತಾಡ್ಬ್ಯಾಡ್ರಿ.
ಹ್ಞೂ ಅದೆಲ್ಲ ನಂಗೆ ಗೊತ್ತೈತೆ, ನೀ ನಡಿ.
ಊರಾಗ ಗೌಡ್ರದಾರಿ, ನಾನು ನಡಿತೇನ್ರಿ.
ಹಾಂ ಅಲ್ಲ, ಇಂಥ ಸಾದಾ ಸೀರ್ಯಾಗ ನೀ ಒಳ್ಳೆ ರಂಬೆ ಕಂಡಂಗೆ ಕಾಣತ್ತದಿ. ಮೈ ತುಂಬ ಬಂಗಾರ, ಕೊಳ್ಳಾಗ ಚೈನ, ನಡ್ದಾಗ ಡಾಬ, ದೊಡ್ಡ ಮೂಗ್ಬಟ್ಟ, ಮೇಕಪ್ ಅದು ಮಾಡ್ಕೊಂಡ್ರ ಒಳ್ಳೆ ರಸ್ಪುರಿ ರಸ್ಪುರಿ ಹಣ್ಣು ಜೊತೆ ಕಾಣ್ತಿ. ಆ ಹಣ್ಣು ತಿನ್ಬೇಕು ಅನ್ಸತೈತಿ ನನಗೆ.
ಬಿಡ್ರಿ ಗೌಡ್ರ, ನಾ ಏನ್ ಅಷ್ಟ್ ಚಂದ ಇಲ್ರಿ ನೋಡಾಕ.
ಏ ಯಾರು ಯಾರು ಚಂದಿಲ್ಲತ್ತ, ನೀ ಕೈಯೆಲ್ಲ ಬಿಡ್ಸ್ಕೊಬೇಡ, ನಾ ಹೇಳ್ತೀನಿ ಬಾಯ್ಲಿ. ನೀನು ಅಗದಿ ಐಶ್ವರ್ಯ ನೋಡಿದಂಗೆ ಆತ್ ನಿನ್ನ. ನೋಡು, ನೀ ಪದಶ್ರೀ ಮೇಕಪ್ ಮಾಡ್ಕೊಂಡ್ರೆ ಎಲ್ಲ ಕೊಳ್ಳಾಗ ಬಂಗಾರ ಗಿಂಗಾರ ಹಾಕೊಂಡ್ರೆ ಯಾ ಐಶ್ವರ್ಯಕ್ಕಿಂತ ನೀ ಏನು ಕಮ್ಮಿ ಇಲ್ಲ. ನೋಡು, ನೀನು ನೋಡಾಕ ರಗಡ್ ಚಂದ ಕಾಣ್ತಿ, ಆದ್ರೆ ನಿನ್ನ ನಿನಗೆ ನಿನ್ನ ಬ್ಯೂಟಿ ಬಗ್ಗೆ ನಿನಗೆ ಗೊತ್ತಿಲ್ಲ. ಅಲ್ಲ, ನೀ ಏನು ಮೇಕಪ್ ಮಾಡ್ಕೊಲಾರ್ದ, ಪೌಡ್ರ್ ಹಚ್ಕೊಲಾರ್ದಾರ ಅಗದಿ ನೀನು ಕ್ಯಾನ್ಯ ಅದು ಅಗದಿ ರಸಗುಲ್ಲಾಗತಿ ಅದಾವ ನೋಡು. ನಿನ್ನ ಬಂಗಾರದಾಗ ಮಾಡಿ ಸಿಂಗಾರ ಮಾಡ್ಕೋತೀನಿ, ಅರ್ಥ ಮಾಡ್ಕೋ.
ಬಿಡ್ರಿ ಗೌಡ್ರ, ಎಲ್ಲಿ ತಂದಿರಿ ಮೇಕಪ್ ಬಂಗಾರ? ಹೊಟ್ಟೆ ತುಂಬಿದ ವಜ್ಜಾಗೈತಿ. ಅಂದಂಗ ಈ ಬಡೂರ್ ಹೆಣ್ಣಿನ ಮ್ಯಾಲ ನಿಮ್ಗ್ ಯಾಕ್ ಅಟ್ ಕರುಣೆ ರೀ?
ನೋಡು, ಯಾಕೆ ಬಡ್ರು ಬಡ್ರು ಅಂತೇಳಿ ಇದು ಮಾಡ್ಕೊಳತ್ತದಿ? ನಿಮ್ಮಂಥ ಬಡ್ರು ಹೆಣ್ಮಕ್ಳು ಕಂಡ್ರೆ ನನ್ನ ಕಳ್ಳ ಚುರು ಕತ್ತೈತಿ. ನಿನಗೆ ಒಟ್ಟ ಕಷ್ಟ ಬರಲ್ಲ ನೋಡ್ಕೋತೀನಿ, ಯಾಕೆ ಚಿಂತೆ ಮಾಡ್ತಿ? ಆದ್ರ ನಾ ಹೇಳ್ದಂಗೆ ಕೇಳ್ಬೇಕಾ ನೀ?
ಅದ್ ಏನ್ರಿ ಗೌಡ್ರ, ಆ ಮಾತರೆ ಒಂದ್ಸತಿ ಹೇಳ್ರಲ್ಲ.
ನೋಡು, ನಾ ಹೇಳ್ದಂಗೆ ಅಟ್ಟ ಕೇಳ, ನಿಂದೆಲ್ಲ ಸಾಲನ ಮುಟ್ಟಿಸ್ತಾನೆ, ಎಲ್ಲ ಮಾಡ್ತಾನೆ. ಏನು ನನ್ನ ಮಾತು ಕೇಳ್ಬೇಕು ನೀ.
ಏನ್ರಿ ಗೌಡ್ರ ಅಂತ ಮಾತ?
ನೀ ಅಂದ್ರೆ ನನಗಿಷ್ಟ.
ಗೌಡ್ರ ಏನ್ ಮಾತಾಡತ್ತೀರಿ ನೀವು?
ಈ ಈ ಮಾತಾಡಕ್ಕೆ ಏನೈತಿ? ಇದ್ದಿದ್ದ ಏನಿ, ನೀ ನನಗೆ ಇಷ್ಟ ಆಗೈತಿ ಇಷ್ಟ ಆಗೈತಿ ನೀ ಮಾತಾಡಕ್ಕೆ ಏನೈತಿ? ಏನಿಲ್ಲ, ನಾ ಹೇಳ್ದಂಗೆ ಕೇಳ್ಬೇಕತ್ತೇನಿ. ನೋಡು, ನೀ ಅಂದ್ರೆ ನನಗೆ ಭಾಳ ಇಷ್ಟ ಆಗಿದೆ. ನನ್ನ ಕಣ್ಣಾಗ ನಟ್ಟಂಗ ಆಗೈತಿ ನೀನ್ ನೋಡ್ದಾಗಿಂದ. ನನ್ನ ಒಪ್ಕೊಂಡೆ ತಿಳ್ಕೊ, ನಿನ್ನ ಸಾಲ ಎಲ್ಲ ನಾನು ತೀರಿಸ್ತಾನೆ, ಮತ್ತು ನಿನ್ನ ಗಂಡ ಕುಡಿಯಾಕ ರೊಕ್ಕನೂ ಕೊಡ್ತಾನೆ. ನೋಡು, ಒಟ್ಟ ಆಗಲ್ಲ ಅನ್ಬೇಡ, ಒಪ್ಕೋ.
ಗೌಡ್ರ, ಬಡವ್ರ ಮನಿ ಹೆಣ್ಮಕ್ಳಂದ್ರ ಏನ್ ತಿಳ್ಕೊಂಡಿರಿ? ನನ್ ಗಂಡ ಕುಡಿತಿರ್ಬೋದು ಹಂಗಂತೇಳಿ ನಾ ದಾರಿ ಬಿಡೋ ಹೆಣ್ಮಗಳಲ್ಲ. ಹಂಗ ದಾರಿ ಬಿಡುದಾದ್ರ ಅದೇ ಊರ್ನಾಗೆ ಯಾರ್ ಜೋಡಿನೋ ಓಡ್ ಹೋಗ್ತಿದ್ದೆ, ಮತ್ತೊಂದ್ ಊರಿಗ್ ಬಂದು ದುಡ್ಕೊಂಡ್ ತಿನ್ನಾಕ್ ಬರ್ತಿರ್ಲಿಲ್ಲ.
ಆಯ್ತು, ಇಷ್ಟೆಲ್ಲ ಹೇಳಾತಿರಲ್ಲ ನೀವು, ನೀವ್ ಹೇಳ್ದಂಗ ನಾ ಕೇಳ್ತೀನಿ. ಆದ್ರ ನಂದು ಒಂದ್ ಕಂಡೀಷನ್ ಐತಿ.
ಏಯ್, ಎಟ್ ಮಾತಾಡತ್ತದಿ? ನಿನ್ನ ಕಂಡೀಷನ್ ಎಟ್ಟದಾವ? ಒಂದಲ್ಲ ನೂರು ಕಂಡೀಷನ್ ಹಾಕ್ರು ನಾ ರೆಡಿ. ಯಾಕಂದ್ರ ನನಗೆ ನೀ ಬೇಕು.
ಆಯ್ತು ಗೌಡ್ರ, ನೀವ್ ಹೇಳ್ದಂಗ ನಾ ನಿಮ್ ಹಂತಕ್ ಬರ್ತೀನಿ. ಆದ್ರ ಅದಕ್ಕಿನ್ನ ಮೊದಲ ನಿಮ್ ಹೆಂಡತಿನ, ಅದೇ ಆ ಗೌಡ್ತಿನ ನನ್ ಗಂಡನ ಹಂತಕ್ ಕಳಸ್ರಿ.
ಏನ ಬೋಸಡಿ, ಹಾ ಏನೋ ಹೊಟ್ಟೆ ಹಸ್ತತಿ ನಾಯಿ, ಅದಕ್ಕೊಂದು ರೊಟ್ಟಿ ಹಾಕ್ಬೇಕಂತ ನಾ ಕರೆದ್ರ ಹಾ ನಾಯಿಗೆ ಬಡಗಿ ತೊಗೊಂಡ್ ನಿಂತೈತಿ.
ಗೌಡ್ರ, ಈಗ ಹೆಂಗ್ ಚುರ್ರಂತ ಅದೇ ಮನನವ್ರು ಸತಿ ಸಾವಿತ್ರಿ ತರ ಇರ್ಬೇಕ. ನಾವು ರೋಡಿಗ್ ಬಿದ್ದಿರ್ತೀವಿ, ನೀವ್ ಕರನ ಬಾಲ ಅಲ್ಲಾಡ್ಸ್ಕೋತ ಬರ್ಬೇಕ. ನಮ್ ಹೊಟ್ಟಿ ಉಪಾಸ ಇದ್ರು ಅಷ್ಟೇ, ನಾವು ಅಡ್ಡದಾರಿ ತುಳಂಗಿಲ್ಲ. ಇನ್ನೊಂದ್ಸಲಿ ಇಂತ ಮಾತ್ ನನ್ ಮುಂದ್ ಅಂದ್ರ ನೋಡ್ರಿ.
ಎಲ್ಲಾ ಸೊಕ್ಕಿನ ಹೆಣ್ಣೆ, ಹೋಗ್ತೀಯಾ ಹೋಗ. ಊರಿಗೆ ಬಂದಕ್ಕಿ ನೀರಿಗೆ ಬರಬೇಕ. ಹಿಂಗ ಹಾರ್ಯಾಡ್ದವ್ರು ಯಾವತ್ತೂ ಉದ್ಧಾರ ಆಗಿಲ್ಲ. ನಿನ್ನ ತಿಂಡಿನ ಭಾಳ ಐತೆ, ನಿನ್ನ ತಿಂಡಿ ತೀರ್ಸೋ ಮಟ್ಟ ನಾ ಬಿಡು ಮಗನ ಅಲ್ಲ. ನಿನ್ನಂತರೂ ಅನುಭವಿಸ್ಲಾರ್ದ ನಾ ಬಿಡುದೇ ಇಲ್ಲ. ಬಾ, ಹೋಕ್ಕಿ ಹೋಗ. ಅದು ಹೆಂಗ ಬರಂಗಿಲ್ಲ ನಾನು ನೋಡ್ತಾನ, ಹೋಗ್.
ಅಲ್ರಿ ಗೌಡ್ರ, ಆಕಿ ಏನಂದ್ರಿ ನೀವು ಆ ನಮ್ನಿ ಸಿಟ್ಲಿ ಹೋದ್ಲಕ್ಕಿ ಹಕ್ಕಿ?
ಏಯ್, ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಆಕೆ ನನಗೆ ಬೇಕಂದ್ರ ಬೇಕ. ಒಂದ್ ಏಕಚಿತ್ತ ಹೆಣ್ಣ ನನಗ ಕತ್ತಿಗಿತ್ತೆ ಮಾತಾಡಿ ಹೋದ್ಲ. ಅಕ್ಕಿನಂತರೂ ಅನುಭವಿಸ್ತಕ್ಕ ನನಗೆ ಸಮಾಧಾನ ಇಲ್ಲೋ.
ಗೌಡ್ರ, ನೀವು ತಿಳ್ಕೊಂಡಂಗ ಭಾಳ ಸುಲಭ ಅಲ್ರಿ ಅದು. ಯಾಕಂದ್ರೆ ಎಲ್ಲ ಹೆಣ್ಣುಗಳು ಒಂದೇ ಥರ ಇರಂಗಿಲ್ರಿ. ಒಂದು ಹಣ್ಣು ರುಚಿನೂ ಇರ್ತೈತ್ರಿ, ಒಂದ ಕೈ ಇರ್ತೈತಿ. ಏನು ಅಕಸ್ಮಾತ್ ನಾವು ಕೈಯೇ ತಿನ್ಬೇಕಂತ ಆಸೆ ಮಾಡಿದ್ವಿ ಅಂದ್ರೆ ರೀ, ಕೈ ತಿಂದಿವ್ರ ನಮ್ಮ ಆರೋಗ್ಯ ಏನೂ ಉಳಿದಿಲ್ರಿ. ಹಾಗಾಗಿ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ರಿ. ಯಾಕೆ ಸುಳ್ಳ ಬಡ್ರ ಮೇಲೆ ಇದು ಮಾಡ್ತೀರಿ ನೋಡ್ರಿ? ತಪ್ಪು ತಿಳ್ಕೊಬೇಡ್ರಿ. ವಯಸ್ಸದಾಗ ನಿಮ್ಕಿಂತ ದೊಡ್ಡವ ಆದರು ಎಲ್ಲ ಹೇಳ್ತೀನಿ ತಿಳ್ಕೊರಿ. ಹೆಣ್ಣುಗಳ ಮ್ಯಾಲೆ ಕಣ್ಣು ಹಾಕೋದು ಭಾಳ ದೊಡ್ಡ ತಪ್ಪು. ಎಲ್ಲ ಹೆಣ್ಣ ಒಂದೇ ಥರ ಬಂದ ಸಿಗಂಗಿಲ್ಲ ರೀ. ನೀವು ಯಾಕೆ ಚಿಂತೆ ಮಾಡ್ತೀರಿ? ಬೇಕಾದ್ರೆ ಮತ್ತೊಂದು ನೋಡೋಣ್ರಲ್ಲ.
ಏಯ್, ನನ್ನ ತಿಂದು ನನಗ ಮಾತಾಡ್ತೇನೋ? ನಾನು ಹಿಡ್ದು ಸಹ ಕಸ್ಕೊಂಡ ತಿಂದು ಅಭ್ಯಾಸ ಇರ್ಲಿಲ್ಲ, ಇಸ್ಕೊಂಡ್ ತಿನ್ನೋ ಅಭ್ಯಾಸ ಇತ್ತ. ಆದ್ರೆ ಈಕಿ ನೀನ್ ನೋಡಿಲ್ಲ, ಇನ್ ಮ್ಯಾಲ ಕಿತ್ಕೊಂಡ್ ತಿನ್ನೋದನ.
ಅಲ್ರಿ ಗೌಡ್ರ, ಅಕ್ಕಿ ಹೆಣ್ಮಗಳ ಅಂತಕ್ಕೆ ಇದ್ದಂಗೆ ಅನ್ನೋದಿಲ್ಲ. ಯಾಕೆ ತಿಳ್ಕೊರಿ, ಅವರು ದುಡ್ಕೊಂಡು ತಿನ್ಬೇಕಂತೇಳಿ ನಮ್ಮ ಊರಿಗೆ ಬಂದಾರ. ಮೊದಲ ಗಂಡ ಕುಡುಕ್ ಬೇರೆ, ಹಾಂ ಅಂಥದ್ರಾಗ ಅಕ್ಕಿ ಅಂತಕ್ಕಿದ್ಲ ತಿಳ್ಕೊರಿ ನೀವು. ಅಲ್ಲೇ ಊರಾಗ ಯಾವನಾರು ತೊಗೊಂಡು ಹೋಗ್ಕಿಡ್ರಿ. ಅಕ್ಕಿ ಪಚ್ಚಿದ್ದಂಗೆ ಅಂತ ಹೆಣ್ಮಗಳು ಪಾಪ ಅವ್ರ ಪುರ್ತಕ ಅವ್ರನ್ನ ಹಾಕಿ ಬಿಡ್ರಿ. ನಿಮಗೆ ಬೇಕಾದ್ರೆ ಕೆಲ್ಸಕ್ಕೆ ಇಟ್ಕೋರಿ, ಬ್ಯಾಡಾದ್ರೆ ಹೊರಗೆ ಹಾಕಿಬಿಡೋಣ್ರಿ. ನೀವು ಯಾಕೆ ತಲೆ ಕೆಡ್ಸೋತೀರಿ? ನಮ್ಮ ಹೊಲ್ದಾಗ ಆಳು ಕಂಬದವ್ರೆ ಇಪ್ಪತ್ತಾಳು ದುಡಿತಾವ, ಅದ್ರಾಗ ಹೆಣ್ಣಾಳು ಹದಿನೈದು ಆಳು ಅದಾವ. ಅದ್ರ ಬೇಕಾ ತಗೋರಿ ನೀವು. ಹೆಲ್ಪ್ ಮಾಡಕ್ಕೆ ನಾ ಅದನ್ರಿಲ್ಲ ನಿಮಗೆ. ನಿಮ್ಮ ಕೈಯಾಗ ಕೆಲ್ಸಕ್ಕೆ ಎದಕ್ಕೆ ಇದನ್ನ ಹೇಳ್ರಿ ನಾನು. ನಿಮಗೆ ಉದ್ಯೋಗ ಮಾಡ್ಸಾಕತ್ತಿದ್ದಾನ್ರಿ. ಆದ್ರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ರೆ ನನಗಂತೂ ತಾನು ಸಿಗ್ತೈತ್ರಿ. ಆದ್ರೆ ಅನ್ನದ ಬದಲು ಒಟ್ಟ ಮಾತಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ತಿಂದನಂದ್ರೆ ನಿಮ್ಮ ಋಣ ಅಂತ ತೀರಿಸ್ತೇನೆ ರೀ. ನೀವು ಯಾಕೆ ವಿಚಾರ ಮಾಡೀರಿ?
ಏಯ್, ಒಂದ ಕಡ್ತೆಗೆ ಒಪ್ಕೊಳ್ಳೋ ಹೆಣ್ಣು ತತ್ತಿಕೋ, ಅದ್ರ ಮಜಾ ಇರಂಗಿಲ್ಲ. ಯಾವ್ದು ಒಲ್ವೆಲ್ ಇತ್ತಿರ್ತೈತ್ಲೆ ಅದನ್ನ ಪಡ್ಕೋದ್ರಾಗ ಇರುವಂತ ಮಜಾ ಯಾವ್ದ್ರಾಗಿಲ್ಲ. ಆದ್ರ ಈಕಿ ನನಗ ಒಂದೊಂದು ಮಾತುಗಳು ನನಗೆ ನಾನು ಚುಚ್ಚಾಕತ್ತಾವ. ಆಕಿನ ಅನುಭವಿಸ ಬೇಕನ. ನೀ ಏನ್ ಮಾಡ್ತಿ ಬಿಡ್ತಿ ನನಗೆ ಗೊತ್ತಿಲ್ಲ. ಹೇಳಿ ತಾಯ್ಲಿ ನೋಡು, ಇದನ್ ತಗೋ. ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಆಕೆ ಅಂತೂ ನನಗ್ ಬೇಕ.
ಹೋಗಿ ನಿಮ್ಮ ಬದಲ ಒಂದು ಮಾತು ಕೇಳ್ತೇನೆ ರೀ. ಏನಾದ್ರ ನಿಮ್ಮ ದೈವ ರೀ, ಆಗ್ಲಿಕ್ಕ ಅವ್ರ ದೈವ ತಿಳ್ಕೊಂಡ್ರಿ. ಒಟ್ಟು ನಿಮ್ಮ ಋಣ ನನ್ನ ಮ್ಯಾಲ ಐತಿಲ್ರಿ, ನಾ ಹೋಗಿ ಕೇಳ್ಕೊಂಡ್ ಬರ್ತೇನೆ ರೀ. ಆತಿಲ್ರಿ, ನಾ ಬರ್ತಕ ಇಲ್ಲೇ ನಿಂದ್ರಿ, ನಾ ಹೊಳಾನ್ ಬರ್ತೇನೆ.
ಹೋಗ್, ಮೊದಲು ಹೋಗ್.
ತಂಗಿ ತಂಗಿ ಏನು ಮಾಡಾಕ್ತೀವಿ?
ಯಾರ? ಅಯ್ಯ ಅಣ್ಣ ಬಾ, ನೀ ಬಂದಿದಿ?
ಹೌದವ್ವ, ನಾನ ಬನ್ನಿ.
ಬಾರ್ಪಾ, ಒಳಗ ಕುಂಡ್ರಾಕ ಏನ್ ಕುರ್ಚಿನೂ ಇಲ್ಲ ಏನೂ ಇಲ್ಲ.
ಏರ್ ಬಿಡವ, ಬಡ್ರ ಮನೆ ಇಲ್ಲೇ ಕೂತ್ ಮಾತಾಡ್ನು. ಮತ್ತೇನ್ ತಂಗಿ, ನಿನ್ ಗಂಡ ಎಲ್ಲಿ ಹೋಗ್ಯಾನ?
ಏನಣ್ಣ ಎಲ್ಲಿ ಹೋಗ್ಕನ, ಬಂದಾಗಿಂದ ಒಟ್ಟ ಮನಿಗೆ ಹತ್ತಿಲ್ಲವ. ಅದೇ ಎಲ್ಲೋ ಕುಡ್ಯಾಕ ಕುಡ್ಕೋತ್ ಬಿದ್ದಿರ್ಬೇಕ.
ಏನ್ ಬಿಡುವ, ನಿಂದು ಭಾಳ ಬರ್ತಾನ ಪರಿಸ್ಥಿತಿ ಕೆಟ್ಟೈತಿ.
ಅಲ್ಲೇ ಒಬ್ಬಾಕಿ ಆಯ್ ಪರಿಚಯ ಆಗಿದ್ಲಾ, ಮತ್ತ ಇದೇನೋ ಒಂದ್ ಐದ್ನೂರ್ ರೂಪಾಯಿ ಆಯ್ತ ಬಾಡ್ಗಿ.
ಹ್ಞೂ ಹ್ಞೂ
ಆಯ್ತವಾ ತಿಂಗಳಾಗನ ನೋಡುನು ಏನ್ರ ಕೊಡ್ತೀನಿ ಅಂತೇಳಿ ಇದ ಮನಿ ಹಿಡ್ದಿವಿ. ಮತ್ ಏನ್ ಮಾಡೋದು?
ಇರ್ ಬಿಡುವ, ಬಡ್ತಾನಂದ್ರ ಹಂಗ ಐತಿ ನೋಡ್ ತಂಗಿ. ನೋಡು, ನಿನ್ ಗಂಡ ಅಂತೂ ಕುಡಿಯಾವ, ಇದ್ದ ಊರು ಬಿಟ್ಟ ಬೇರೂರು ದುಡ್ಯಾಕತ್ತ ಬಂದಾರಿ. ನಿಮ್ ಬಡತನ ನಿವಾರಣೆ ಮಾಡ್ಬೇಕತ್ ನಾ ಬಂದ ನೋಡವ್ವ.
ಹೌದಣ್ಣ, ಹೊಸ ಜೀವನ ಕಟ್ಕೋಬೇಕತ್ತ ಊರ್ ಬಿಟ್ಟು ಊರಿಂದ ಬಂದೀವಿ. ಆದ್ರೂನು ನನ್ ಗಂಡ ಸುಧಾರಣೆನೇ ಆಗವಲ್ಲ, ಬರೇ ಕುಡ್ಕೋ ತಿರ್ಗಾಡ್ತಾನ. ಈ ಕಡೆ ಗೌಡ್ರೆ ಒಂದ್ ಕೆಲ್ಸ ಕೊಡ್ತಾರೋ ಏನ್ರೆ ಉಪಯೋಗ ಆಗ್ತಾರಂದ್ರ ಅವ್ರು ಹಂಗ್ ಮಾತಾಡಿದ್ರು. ಅದಕ್ಕನಪ್ಪ ನನ್ಗೇನು ತಿಳಿಲಾರ್ದಂಗ ಆಗ್ಬಿಟ್ಟೈತಿ.
ನೋಡುವ, ನಿನ್ನ ಕಷ್ಟ ನೋಡ್ಲಾರ್ಕ ನಾ ಇಲ್ಲಿ ತಕ ಬಂದೇನಿ. ನಿನ್ನ ಗಂಡ ಕುಡುಕ, ಹಾಂ ದುಡ್ಡು ತಂದ ನಿನಗೆ ಹಾಕವ ಅಲ್ಲ. ಹಿಂಗಾಗಿ ನಾನು ಒಂದು ಉಪಾಯ ತಂದೇನಿ. ನಾ ಹೇಳ್ದಂಗೆ ಕೇಳಿ ತಿಳ್ಕೊನಿ, ನೀ ಹಿಂಗೆ ಇರಂಗಿಲ್ಲ, ದೊಡ್ಡ ಮನ್ಯಾಗ ಇರ್ತೀನಿ, ಅರಮನ್ಯಾಗ.
ಹೌದಾ ಅಣ್ಣ?
ಹೌದು ನೋಡುವ, ನಮ್ಮ ಗೌಡ ಹೇಳಿ ಕಳ್ಸ್ಯಾನ ಈಗ.
ಏನಣ್ಣ ಅದು?
ಏನು ಇದನ್ನ ನೋಡಿ, ಇದನ್ನ ನಿನಗೆ ಕೊಡತ್ತೆ ಹೆಂಗಾರ ಮಾಡಿ ನಿನ್ಗೆ ಒಪ್ಪಸು. ಇದೊಂದು ಸಲ ಹ್ಞೂ ಅಂದೆ ತಿಳ್ಕೊ, ಗೌಡ ಭಾಳ ರೊಕ್ಕ ಅದಾನ, ಒಟ್ಟು ರೊಕ್ಕ ಕೊಡ್ತಾನೆ ನಿನಗೆ, ನೀ ಚಿಂತೆ ಮಾಡಬೇಡ. ಮತ್ತೆ ಒಟ್ಟು ಮಹಾರಾಣಿಗತೆ ಇರ್ತಿ. ಒಂದೇ ಒಂದು ಸಲ ಹ್ಞೂ ಅಂದ್ಬಿಟ್ರೆ ಬಗೆಹರಿ ತಂಗಿ, ಎದಕ್ಕೆ ತಲೆ ಕೆಡ್ಸ್ಕೊತಿ?
ಅಯ್ಯ ಅಣ್ಣ, ಉಪಾಯ ಅಂದ್ರ ಬ್ಯಾರೆ ಏನೋ ದುಡ್ಕೊಂಡ್ ತಿನ್ನೋ ಉಪಾಯ ಹೇಳ್ತಿ ಅನ್ಕೊಂಡಿನಿ. ನೀನು ಅದ ಕೆಲ್ಸನೇ ಮಾಡಾಕ್ ಬಂದಿದಿ. ಇದೇ ಈಗರೆ ಗೌಡನ್ ಜೋಡಿ ಮಾತಾಡ್ ಬಂದೀನಿ, ಇಂತ ಮಾತ್ ನನ್ ಹಂತ್ಯಾಕ ತರ್ಬ್ಯಾಡ್ರಂತ. ಈಗ ಮತ್ ಅದ್ನ ಹೇಳ್ ಹೇಳ್ಕೊತ್ ಬಂದಿದಿ ನೀ?
ಮತ್ತೇನು ಮಾಡ್ಲಿವ, ಗೌಡ ಹೇಳ್ರ ತಿಳ್ಕೊವಲ್ಲ. ನೀ ಅಂತ ಕ್ಯಾಲ ನನಗೆ ಗೊತ್ತೈತಿ, ಆದ್ರೆ ಗೌಡ ನಿನ್ನ ಮ್ಯಾಲೆ ಮನಸ ಮಾಡ್ಯಾನ. ನನಗೆ ಹೇಳ್ತಾನ, ನನ್ನ ಮ್ಯಾಲೆ ಪ್ರೀತಿ ಇದ್ರೆ ಹೆಂಗಾರ ಮಾಡಿ ಒಪ್ಪಿಸ್ಕೊಂಬಾ ಅಂತೇಳಿ. ಅವ್ರು ನಾ ನನ್ನ ಮ್ಯಾಲೆ ಐತಿವ. ಅದಕ್ಕಾಗಿ ನೋಡಿ ತಂಗಿ, ತಪ್ಪು ತಿಳ್ಕೊಬೇಡ. ಏನೋ ಇದೊಂದು ಸಲ ತಪ್ಪಿ ಇದು ತಿಳ್ಕೊ, ಹೆಂಗಾರ ಮಾಡಿ ಇದೊಂದು ಸಲ ಹ್ಞೂ ಅಂದೆ ತಿಳ್ಕೊ. ಈ ಗೌಡ ಕಡೆ ನಿನಗೆ ಏನು ಕೊಡ್ಬೇಕಲ್ಲ ಎಲ್ಲ ಹೆಸರು ಕೊಡ್ತಾನೆ, ನೀ ಯಾಕೆ ಚಿಂತೆ ಮಾಡಿ? ನಿನ್ನ ಗಂಡ ನೀನು ಮಹಾರಾಣಿ ಹಂಗೆ ದೇನೆ ಹರ್ಕೊಂಡು ಊರಾಗಿರ್ಬೋದು. ನೀವು ಮತ್ತೆ ಹೆಂಗಾರ ಮಾಡಿ ಗೌಡನ ಡಬ್ ಹಾಕಿ ಊರು ಬಿಡೋದು ತಗದ ಮಾಡಿ. ಗೌಡ ಏನು ಮಾಡ್ರು ಇದಿಲ್ಲ ಅದ,
ಅಣ್ಣ, ಅದೇನೋ ಗಾದಿ ಮಾತೈತ್ಲ, ಮಾತ ಆಡದ್ರ ಹೋಯ್ತು, ಮುತ್ತ ಒಡದ್ರ ಹೋಯ್ತು. ಹಂಗ ಹೆಣ್ಣ ಒಂದ್ಸತಿ ಕಾಲ್ ಜಾರದ್ರ ಮುಗ್ದ ಹೋಯ್ತು. ನನ್ ಬಾಳೆ ಸುದ್ದ ಇರ್ಲಿಕ್ಕಿಲ್ಲ, ರೊಕ್ಕದು ಪ್ರಾಬ್ಲಮ್ ಇರ್ಬೇಕ. ಹಂಗಂತ ಹೇಳಿ ನಮ್ಮ ಮಾನ್ಗೆಟ್ಟಕ್ಕೆಲ್ಲಣ್ಣ. ನನ್ ಹಿರಿಯಾಗ ಗೊತ್ತಾದ್ರ ನನ್ ಸಂಸಾರ ಹಾಳಾಕ್ಕೈತಿ.
ನೋಡ್ತಂಗಿ, ನಿನ್ನ ಗಂಡಿಗೆ ಏನು ಗೊತ್ತಾಕೈತಿ? ತುಡುಗ ಬಡಿಗೆ ಮಾಡೋದು ಅದನ್ನ. ನನಗ ನಿನಗ ಗೌಡ್ರಿಗೆ ಬಿಟ್ರೆ ಮೂರು ಮಂದಿ ಒಳಗೆ ಅಟ್ಟ ಇರ್ತೈತಿ. ಗಂಡಿಗೆ ಕೇಳ್ತೀನಿ, ಒಟ್ಟೆ ಗಂಡಿಗೆ ಹೇಳಬಾರ್ದು, ಸುದ್ದಿನೇ ಯಾರಿಗೂ ಹಚ್ಚಬೇಡ. ಒಟ್ಟು ಆರಾಮ್ ಗೌಡಂಗುರ ಇರ್ತ ಬಾಣಿ. ರೊಕ್ಕ ಅಂದ್ರೆ ರೊಕ್ಕ, ಬಂಗಾರ ಅಂದ್ರೆ ಬಂಗಾರ. ಗೌಡ ನೋಡಿದ್ದೆ ಹತ್ತು ಲಕ್ಷ ಕೊಟ್ಟು ಬಡ್ಸಿದ್ದನ್ನ ನಿನಗ ಕೊಡತ್ತೆ, ಪ್ರೀತಿಯಿಂದ ಕೊಟ್ಟು ಕಳ್ಸ್ಯಾನ. ಇದೊಂದು ಸಲ ಹ್ಞೂ ಅಂದೈತಿವಕ ಭಾಳ ಬಂಗಾರ ಆಕೈತಿ ತಂಗಿ ನಿಂದ. ಒಟ್ಟೆ ಚಿಂತೆ ಮಾಡಬೇಡ, ನಾ ಇರೋ ತಕ ಅಂಜಾಕ್ ಹೋಗ್ಬೇಡ. ಆತಿಲ್ಲ, ಇದೊಂದು ಸಲ ಹೆಂಗಾರ ಮಾಡು ಹೋಗವ.
ಅಣ್ಣ, ನಾವಿಬ್ರು ಒಂದೇ ಹೊಟ್ಟೆಲೆ ಹುಟ್ಟಿಲ್ಲ, ಆದ್ರ ನಿಮ್ನ ಅಣ್ಣ ಅಂತ ತಿಳ್ಕೊಂಡ್ ಹೇಳಾತೀನಿ ಕೇಳ. ಇದೇ ನಿನ್ ತಂಗಿಗ್ ಇದ್ದಿದ್ರ ಹೋಗಿ ಹೇಳ್ತಿದ್ದೇನೆ ಇಂಥ ಮಾತುಗಳ್ನಿ. ನೋಡಣ್ಣ, ನನ್ ಗಂಡ ನಂತ್ರ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರ ಅವನ್ ಮೇಲೆ ಅಟ್ಟ ಜೀವ ಅದಿನ್ನ, ಅವನಿಗಂತೂ ಮೋಸ ಮಾಡಂಗಿಲ್ಲ. ಇಂಥ ದಾರಿ ಅಂತೂ ಒಟ್ಟ ತುಳಿಯಂಗಿಲ್ಲ. ಇದನ್ ಒಯ್ದು ಸೀದಾ ನಿನ್ ಗೌಡನ್ ಕೈಯಾಗ ಕೊಡು, ಮತ್ ಹೇಳ ಎಲ್ಲಾರು ಹಂಗ ಇರಂಗಿಲ್ಲ, ಒಂದೇ ತರ ಇರಂಗಿಲ್ಲ ಅಂತೇಳಿ. ಇನ್ನೊಂದ್ಸತಿ ಇಂಥವ್ ಮಾತುಗಳು ಹೇಳ್ಕೊತ ನನ್ ಕಡೆ ಬರಾಕ್ ಹೋಗ್ಬ್ಯಾಡ್ರಿ ನೀವು. ನಡ್ರಿ.
ಏನ್ರಿ ಗೌಡ್ರ ಇಲ್ಲಿ ನಿಂತಾರಲ್ಲ?
ಲಿಂಬೆ ಅನ್ಬೇಕಾಗಿತ್ತು, ಲಿಂಬೆ ತಗೊಳ್ಕತ್ತಿದ್ನಿ.
ತೋಲ್ ಬಿಡ್ರಿ, ನೀವು ಆಕಿನ ಕೇಳತ್ತೆ ಕಳ್ಸಿರಲ್ಲ, ನನಗ ಮಕ್ಕ ಕಚ್ಚಿ ತಗೋದ ಹೊಳೆ ಕಳ್ಸ್ಯಾಡ್ರಿ. ಇದನ್ನ ನಿಮ್ಮ ಕೈಯಾಗ ಕೊಡಂದಾಳ, ತಗೋರಿ ಇದನ್ನ ನೀವ.
ಏನಂದ್ರೆ
ಬಾಯಿ ಬಂದಂಗ ಮಾತಾಡ್ರಿ,
ಆ ಹೆಣ್ಣ ನನಗೆ ಮತ್ತೆ ಬೇಗ ಕಳಿಸ್ತು.
ಒಟ್ಟ ಆಗೋದಿಲ್ಲ ತಾಡ್ರಿ.
ಏಯ್, ನಿನ್ಗೇನ್ ನಿಗ್ತೈತೋ? ಬರೀ ಲೆಕ್ಕ ಮಾಡೋದು, ಹೊಸ್ದಾಗಿ ಯಾರು ಬಂದಾರ ನೋಡೋದು, ಆಳುಗಳು ಬಂದಾರ ಚೆಕ್ ಮಾಡೋದು, ಇದು ಎಷ್ಟ ಬರ್ತೈತಿ ನಿನಗೆ? ಇದಕ್ಕೆಲ್ಲ ಏನೇ ಇದ್ರು ಗಂಡುಳ ಗರತಿ ಮಾಯವನ ಸರಿ, ಆಕಿನ ಕಳಸ. ನಿನಗೇನ್ ನಿಗ್ತೈತಿ? ಹೋ, ನೀ ಲೆಕ್ಕ ಮಾಡ್ಕೊಂಡು.
ಗೌಡ್ರ ಯಾಕ್ರಿ ಠಟ ನಿಮಗ? ಬರೀ ಅಕ್ಕೆ ಬೇಕು ಅಕ್ಕೆ ಬೇಕಂತ ಹೇಳ್ತೀರಿ. ಅಕ್ಕಿ ಅಂತ ಕ್ಯಾಲ ಅಂತೇಳಿ ನಂಗೆ ಚೆನ್ನಾಗಿ ಗೊತ್ತೈತ್ರಿ. ಮತ್ತು ಅಕ್ಕೆ ಬೇಕಂತ ನೀವು ಹೇಳ್ತೀರಿ. ಈ ಕೊಳ್ಳ ಕೊಟ್ರು ಮರ ತಗೊಳಿಲ್ಲ ಆಕೆ. ಇನ್ನು ಅಕೆ ನಿನಗೆ ಹ್ಞೂ ಅಂತಾಳು. ಆಗ ಮಾಯಾವತ್ ಹೇಳತ್ತಿರಲ್ಲ, ಮಾಯಾಗ ಹೇಳಿ ರವ್ವಾಗ ಹೇಳ್ರಿ. ನಾ ಏನು ಮಾಡವ, ಆಳುಗಳ ಕಡೆ ಹೋಗ್ಕನ, ಅಲ್ಲೇ ಯಾವಾರ ಬಂದಿದಾರ ಫೋನ್ ಹಚ್ಚಿ ಹೇಳ್ತಾನ, ಅಲ್ಯಾರ ಬರ್ರಿ. ಎಷ್ಟು ಹೇಳ್ರು ತಿಳ್ಕೋದಿಲ್ಲ ನೀವು ಇದ್ರ. ಒಟ್ಟು ಬರೀ ಹೆಣ್ಣು ಹೆಣ್ಣು ಅಂತ ಕುಂದಿರ್ತೀರಿ. ಮಾಯಾಗ ಹೇಳೋರಿ.
ಏಯ್, ನಿನಗೇನ್ ನಿಗ್ತೈತಿ? ನಿನಗೇನು ನಿಗಂಗಿಲ್ಲ. ಆದ್ರ ಮಾತಿಗೊಮ್ಮೆ ಕೇಳ್ತಿ, ಆಕಿನ ಬಿಟ್ಟು ಬಿಡು ಬಿಟ್ಟು ಬಿಡತ್ತ. ಆಕಿನ ಹೆಂಗ್ ಬಿಡ್ತಾರೋ? ಆಕಿ ಅಂದ ನನ್ನ ಕಣ್ಣಾಗ ನಟ್ಟೈತಿ, ಕೂತ್ರ ನಿತ್ರ ಹಗಲ ರಾತ್ರಿ ಬರೀ ಆಕಿನ ನೆನಪಾಗ್ತಾಳ. ಅದ್ರಾಗ ಆಕಿ ನನಗ ತಿಂಡಿ ತೋರ್ಸಿಗಾಳ. ತಿಂಡಿ ತೋರ್ಸಿರೋ ಹೆಣ್ಣ ಬಿಡು ಮಗನ ಅಲ್ಲ. ಅಲ್ಲ, ಮಾಯವ್ ನಿಗಾಲ ಹೇಳ್ತಿ. ಮಾಯವ್ ಅಂದ್ರೆ ಏನ್ ತಿಳ್ಕೊಂಡಿದಿ ಏನ? ಆಕಿ ಹೆಜ್ಜೆ ಇಟ್ರ ಸಾಕ, ಆ ಜಾಗ ಬೆಂಕಿ ಹತ್ತೈತಿ ಅಂತ ಆಕಿ ಆಕಿ ಮನೆಯ ಬೇಕ. ಎಂತ ಹೆಣ್ಣಾದ್ರೂ ಮನಸ್ತಾಳಾಕಿ. ಯಾಕಂದ್ರ ಹೆಣ್ಣ ಹೆಣ್ಣಿನಿಂದಲೇ ಪಡ್ಕೋಬೇಕತ್ತ. ಅದಕ್ಕ ಮಾಯವನ್ ಚೂ ಬಿಡ್ತ ನೋಡ. ಹೋಗ್, ನೀ ಲೆಕ್ಕ ಮಾಡೋ ನೋಡಿ.
ಆ ಗೌಡ್ರ ಮಾಯವನ ಅಲ್ಲ, ರವ್ವಾನ ಕಳ್ಸ್ರಿ. ಆಕೆ ಒಪ್ಪುವಂತ ಹೆಣ್ಣ ಅಲ್ಲ. ನಾ ಎಲ್ಲಾ ಥರ ಗುದ್ದಾಡೇನಿ.
ನೀ ಹೋಗ, ನೀ ಹೋಗ್ ನಡಿ.
ಹೊಕ್ಕತ್ತಾಡ್ರಿ.
ಈ ಲೆಕ್ಕಾಚಾರ ನಂಬಿರ ಏನೂ ಆಗುದಿಲ್ಲ. ಇವನ್ ಮೇಲೆ ಕೂತ್ರ ಇವ ಆಕಿ ಕಡೆ ಮಾತಾಡಕತ್ತಾನ. ಇಲ್ಲ, ನಾನ ಫೋನ್ ಹಚ್ತೀನಿ ತಡಿ.
ಏ ಗೌಡ ಯಾಕೆ ಫೋನ್ ಹಚ್ಚಿದ? ಹಲೋ ಗೌಡ್ರ.
ಹಲೋ ಮಾಯವ್ವ, ನೀ ಏನ್ ಮಾಡ್ತಿ ಬಿಡ್ತಿ ಗೊತ್ತಿಲ್ಲ, ಈಗಿಂದೀಗ ಒಟ್ಟ ಬರ್ಬೇಕು ನೀ ಇಲ್ಲಿ.
ಅಯ್ಯ ಗೌಡ್ರ, ನಿಮ್ಮ ಕೆಲ್ಸ ಬಿಟ್ಟು ನಂದೇನಂತ ಹೇಳ್ರಿ, ಸದ್ಯ ಬರ್ತೀನಿ ನೋಡ್ರಿ, ಹಾರ್ಕೊಂಡ್ ಅಲ್ಲೇ ಇರ್ತೀನಿ.
ನಿನಗ ಒಬ್ಬ ಮಾತಾಡಿ ಹೋಗ್ಯಾನ, ನಿನ್ನ ಕೈಲೂ ಆಗೋದಿಲ್ಲತ್ತ, ಅದಕ್ಕ ನೀ ಬಾ ಇಲ್ಲಿ.
ಯಾರ್ ಮಾತಾಡ್ಯಾರು?
ನೀ ಬಾ ಇಲ್ಲಿ ಹೇಳ್ತಾನ, ತಾಬರ್ ತಬರ್ ಬಾ.
ಆಯ್ತಾಯ್ತು ಬಂದ್ ತಗೋರಿ. ಆಯ್ತ್ರಿ, ಹಾರ್ಕೊಂಡ್ ಅಲ್ಲೇ ಬಂದ್ಬಿಟ್ಟಿರ್ತೀನಿ ನೋಡ್ರಿ, ತಗೋರಿ.
ಹ್ಮ್
ಏನ್ ಗೌಡನ್ ತಲಿ ಕೆಟ್ಟೈತೆ, ಬರೀ ಹೆಣ್ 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 ಅಂತ ಸಾಯ್ತಾನ. ಏನ್ ಯಾಕೆ ಮಾಡ್ಕೊಳಕ್ ಬಿಡು. ಏನಾಯ್ತು ಗೌಡ್ರ? ಅಲ್ಲಿ ಫೋನ್ ಹಚ್ಚಿದಕ್ಕೆ ಹಚ್ಚಿದ್ರಲ್ಲ, ಓಡ್ಕೋತ ಬಂದ್ ಇಲ್ಲೇ ನಿಂತ ನೋಡಿ, ಏನಾತ್ರಿ?
ಮಾಯವ್ವ, ಇದನ್ ತಗೋ, ಮೊದಲು ನಿನ್ನ ತೇಕಾರ್ಸ್ಕೊ.
ಇದ್ನ ಇದು ನನಗ್ರಿ?
ಇದು ಅಟ್ಟ ಅಲ್ಲ, ನಿನಗೆ ಇನ್ನ ಏನ್ ಬೇಕೆಲ್ಲ ಕೊಡ್ತಾನೆ, ಆದ್ರ ನನ್ನ ಕೆಲಸ ಮಾತ್ರ ಆಗ್ಬೇಕು.
ಹಾ ಅಲ್ರಿ ಗೌಡ್ರ, ಏನ್ ಕೆಲ್ಸ?
ಮಾಯವ್ವ, ನನ್ನ ಜೀವನದಾಗ ನನ್ನ ಹಿಸ್ಟ್ರಿ ಒಳಗ ನಾ ಕಣ್ಣು ಹಾಕಿದ ಹೆಣ್ಣ ಒಂದು ಬಿಟ್ಟಿದ ಮಗ ಅಲ್ಲ, ಆದ್ರ ಒಂದ್ ಎಕ್ಕಚ್ಚದ ಹೆಣ್ಣ ನನಗ ಬಾಳ ಕಡ್ಸೈತಿ, ಬಾಳ ನೋವು ಮಾಡೈತಿ. ಆಕಿ ನನಗ ನಿಮ್ದ ದುಡ್ಡಿದ್ರೆ ಎಲ್ಲ ಆಕತ್ತೇನ್ರಿ, ಬಡ್ರು ಅಂದ್ರೆ ಏನು ಚಿಲ್ಲರ್ ತಕೊಂಡ್ರೆ ಹಿಂಗೆಲ್ಲ ನನಗ ಮನ್ಸಿಗೆ ತುಂಬ ಮಾತಾಡ್ಯಾಳ. ಆಕಿ ಏನೆಲ್ಲ ಮಾಡ್ರು ಒಟ್ಟ ಹೂ ಅನ್ನುವಾಳ. ಮಾಯವ್ವ, ನನಗ ನನ್ನ ಜೊತೆ ಲೆಕ್ಕಾಚಾರ ಇರುತ್ತಲ್ಲ, ನಿನ್ನ ಹೆಸರು ಏನಿ ಅವೇನಂದ ಗೊತ್ತಾ?
ಹ್ಞೂ ಏನಂದವ?
ಮಾಯವ ಘಟ್ಟ ಅಲ್ರಿ, ಮಾಯಗಳು ಅವು ಬಂದ್ರ ಆಕಿ ಹೂ ಅನ್ನಂಗಿಲ್ಲ ಅಂತಾನ. ಆದ್ರ ನಿನಗಾಗಲಾರ್ದ ಯಾವ್ದು ಅಲ್ಲ, ಆಕೆ ನೀ ಹೂ ಅನಿಸಿದ ತಿಳ್ಕೊ, ನಿನಗೊಂದು ಆಫರ್ ಐತಿ.
ಬ್ಯಾಡ್ರಿ ಗೌಡ್ರ, ರಗಡ್ ಕೊಟ್ ಕೊಟ್ ಸಾಕಾಗೈತಿ ನಿಮ್ಗೂ ರಗಡ. ನಾ ಯಾವ್ದು ಕಣ್ಣಿಟ್ಟದ್ ಬಿಟ್ಟಿಲ್ಲ, ಅದನ್ನ ತಂತಂದ್ ಕೊಟ್ಟನ್ರಿ. ಮತ್ತ ಈಗ ನೋಡ್ರಿ, ಈಗ ನೀವ ತಿಳಿದವ್ರಾಗ ಹೇಳ್ರಿ ಟ, ಹೆಂಗ್ ಮಾಡ್ತೀರಿ?
ನೋಡ್ ಮಾಯವ್ವ, ನಂದೇನ ಯೌವನ ಏನ್ ಕಮ್ಮಿ ಆಗಿಲ್ಲ, ನಂದ ಇಂಜಿನ್ ಏನು ಫುಲ್ ಪವರ್ದಾಗ ಐತಿ. ಇಂಜಿನ್ ಎಲ್ಲಿ ತನ ಚಾಲೂ ಇರ್ತೈತಿ ಅಲ್ಲಿ ತನ ನಂದು ಚಾಲೂ ಇರುದ. ಎಲ್ಲಿ ಬಂದ್ ಆಕತ್ಲ ಅಲ್ಲಿ ಗಾಡಿ ಹೆಚ್ಚು ಮನಿಗೆ ಬಂದ್ಬಿಡುದ.
ಅಲ್ಲ ಗೌಡ್ರ, ಮೊದಲ ಅದು ಮಂಡ್ ಹೆಣ್ ಐತೈತಿರಿ, ಆದ್ರ ಇಷ್ಟಕ್ಕ ಹೆಂಗ್ ಒಪ್ತಾಳ್ರಿ? ಅದ್ರಾಗ ನಾನು ಆಕಿಗೆ ಭಾಳ ಒತ್ತಾಯ ಮಾಡ್ಬೇಕು. ಅಂಥದ್ರಾಗ ನನ್ ಕೆಲಸ ಬಗ್ಸಿ ಬಿಟ್ಟು ಅಲ್ಲಿ ಹೋಗಿ ಕುಂದ್ರಬೇಕು. ಮತ್ತ ನೀವು ಅಲ್ಲಿ ಮಡ್ಡಿ ಹೊಲ ಕೊಡ್ತೀನಿ ಅಂತಿದ್ರಲ್ಲ ಅರ್ಧ ಎಕರೆ, ಅದನ್ನ ಯಾವಾಗ ಕೊಡ್ತೀರಿ?
ಇಷ್ಟನಾ ನೋಡು, ಮಡ್ಯಾಗ ನಿಂಗೆ ಅರ್ಧ ಎಕರೆ ಕೊಡಂಗಿಲ್ಲ, ಪೂರಾ ಹತ್ತು ಎಕರೆ ನಿಂಗೆ ಹಸ್ತನ.
ಹಾ
ಆದ್ರ ಆ ಹೆಣ್ಣು ನಾ ಅನುಭವಿಸ್ಬೇಕು. ಆಕಿ ನನಗ್ ಬೇಕಂದ್ರ ಬೇಕ್ ಮಾಯವ್ವ, ನೀ ಏನ್ ಮಾಡ್ತಿ ಬಿಡ್ತಿ ನನಗೆ ಗೊತ್ತಿಲ್ಲ, ಅದು ಸಾಲಿಕ್ಕೆ ಹೇಳ, ಇನ್ನ ಹಸ್ತ ನಿನಗ ಖುಷಿನಾ?
ಬಿಡ್ರಿ ಗೌಡ್ರ, ಇನ್ನು ನೀವ್ ಏನ್ ಬೇಕಾದ್ ಹೇಳ್ರಿ, ಒಟ್ಟ ಆಕಿ ಏನ್ ಆಕಿ ಒದ್ದಾಡ್ರಿ ಬಿಡಂಗಿಲ್ಲ, ಒಪ್ಪಿಸ್ಕೊಂಡ್ ತಂದ ತರ್ತನ.
ಅದಕ್ಕ ನಾ ಹೇಳ ಮಾಯವ ಕೈಲಿ ಕೆಲಸ ಆಗತೈತಿ, ಯಾಕಾರ ನನ್ನ ಪ್ರೀತಿ ಮಾಯವದೀನಿ.
ಹಾ ಗೌಡ್ರ ತರ್ರಿ, ಕೆಲಸ ಆತ ತಿಳಿರಿ.
ಹಾ
ಏನ್ರಿ ಒಟ್ಟ ಹೆದ್ರಾಕ್ ಹೋಗ್ಬೇಡ್ರಿ.
ನಿನಗ್ ಏನ್ ಬೇಕು ಹೇಳ, ಹತ್ತು ಎಕರೆ ಸಾಲಿಗೆ ನಾ ಹಸ್ತನ.
ಹ್ಮ್ ಆಯ್ತಾಯ್ತು.
ಆದ್ರ ಕೆಲಸ ಆಗಿಲ್ಲ ಗೌಡ್ರ ಹೊಳ್ಳಿ ಬಂದಿ ಆಮೇಲೆ ನಿನಗ್ ಮತ್ತೆ ಏನ್ ಮಾಡ್ತ ನನಗೆ ಗೊತ್ತಿಲ್ಲ, ಹೇಳ್ತೀನಿ ನಿಂಗೆ.
ಇಲ್ಲ ಇಲ್ಲ ಗೌಡ್ರ, ಇಲ್ಲ ಗೌಡ್ರ, ಒಟ್ಟು ಒಪ್ಪಿಸ್ಕೊಂಡ ಬರ್ತಾನ. ಆಯ್ತಿಲ್ರಿ, ಸಮಾಧಾನ ಆಯ್ತಿಲ್ಲ?
ಆಯ್ತು ಆಯ್ತು,
ಹೊತ್ತು ಮುನುಗುಡ್ದ. ಎಸ್
ಹಂಗ ರೆಡಿ ಇರ್ಲಲ್ಲ?
ಹೋಗಿ ಬರ್ಲ್ರ?
ಹಾ ಮಾತಾಡಿದ್ಲೆ ನನಗ ಅವತ್ತ ನಿನ್ನ ತಿಂಡಿ ತೀರ್ಸ್ಲಾರ ಬಿಡುದಿಲ್ಲ.
ಶಾರಿ ಶಾರಿ, ಏ ಶಾರಿ ಶಾರಿ, ಏನ್ ಮಾಡಾಕ್ತಿ ಆಕಿ? ಶಾರಿ ಶಾರಿ ಶಾರಿ, ಹೊರಗೆ ಬಾರ. ಏ, ಏನ್ ಮಾಡ್ತಾ ಇದ್ದ ಮನ್ಯಾಗ ಒಳಗ? ಶಾರಿ ಎಲ್ಲಿ ಹೋಗ್ಯಾಳಕಿ?
ಮತ್ ಕುಡ್ದ್ ಬಂದಿ. ನಿನಗ ಎಟ್ರೆ ಹೇಳುದವ್ ಮಾರಾಯ, ನಿನಗ ಎಷ್ಟ್ ಸಲ ಬಡ್ಕೊಂತೀನಿ, ನಾನೇ ತಂದು ದುಡ್ದ್ ಹಾಕ್ತೀನಿ ತಿನ್ಕೊಂಡ್ ಮನ್ಯಾಗಿರು ಅಂತ. ಅದಕ್ಕೂ ರೆಡಿ ಇಲ್ಲ. ಹೋತಿ ಕುಡ್ದ್ ಬರ್ತಿ, ಹೋತಿ ಕುಡ್ದ್ ಬರ್ತಿ, ರೊಕ್ಕರ ಎಲ್ಲಿಂದ ಬರ್ತಾವ ನಿನಗ?
ರೊಕ್ಕ ಎಲ್ಲಿ ಬರ್ತಾವ? ರೊಕ್ಕ ಎಲ್ಲಿ ಬರ್ತಾವ ಅಂದ್ರೆ ಎಲ್ಲಾರ ಏನಾರ ಮಾಡಿ ಹುಟ್ಸಬೇಕ.
ಅದ ಸೆಂಡಾಕಂದ್ರ ನಿನಗ ಎಲ್ಲಾ ಬರ್ತಾವು, ಎಲ್ಲಾರ ಹುಡ್ಸ್ಕೊಂಡ್ ಹೋಗಿ ತರ್ತಿ. ಅಲ್ಲ, ಮನ್ಯಾಗ ತಿನ್ನಾಕ ಉಣ್ಣಾಕ ಏನೂ ಇಲ್ಲ, ನಾನೇ ನಾಕ್ ದುಡ್ಡ ತಂದು ದುಡ್ದು ತಿನ್ಬೇಕ.
ಹ್ಮ್
ನಿನಗ ಒಂದ್ ಸ್ವಲ್ಪ ಐತೇನ ಬುದ್ಧಿ ಅನ್ನದ?
ಏಯ್, ನನಗೆ ಹತ್ತರ ಮಾತಾಡ್ತಾನ? ಹೆಂತಾಗಿ ಹೆಂತಾಗಿರೋದು ಅಷ್ಟ ಕಲೆ, ಇಲ್ಲ ಅಂದ್ರೆ ಒಂದು ಕೊಟ್ಟ ಬಿಡ್ದು ನೋಡಿ ನೀನ. ಜಾಸ್ತಿ ಮಾತಾಡಕ್ ಹೋಗ್ಬೇಡ.
ನಿಮ್ಮಂತವ್ರಿಗೆ ಹೆಂಡ್ತಿ ಮನಿ ಎದಕ್ ಬೇಕು? ಕುಡ್ದ್ ಬೀಳೋರಿಗೆ ಎದಕ್ಕರೆ ಮಾಡ್ಕೊಂಡಿದಿ ನನ್ನ?
ಹ್ಮ್
ಸುಮ್ಮ ಆರಾಮ್ ಇರ್ತಿದ್ನಲ್ಲ.
ನೋಡು, ನನಗ ಯಾರ ರೊಕ್ಕ ಕೊಡ್ತಾರ, ನಾ ಕುಡಿತೀನಿ, ಆರಾಮ್ ಇರ್ತೀನಿ, ಎಂಜಾಯ್ ಮಾಡ್ಕೋತ. ನೀ ನಿನ್ನ ನಿನ್ನ ಇಷ್ಟ ಬಂದಂಗ ನೀ ಮಾಡ್ಕೋ. ನನ್ನ ಕುಡಿಯಾಕಟ್ಟ ನಂದು.
ರೀ, ನಿಮ್ಗ ಕೈ ಮುಗಿದ್ ಹೇಳ್ತೀನ್ರಿ, ಇದೆಲ್ಲಾ ಬಿಟ್ಟು ಬಿಡ್ರಿ, ನೀವೇನು ಮಾಡೋದ್ ಬೇಡ, ಸುಮ್ಮ ಮನ್ಯಾಗ ಆರಾಮಿರ್ರಿ, ಎಲ್ಲಾ ನಾನ ಮಾಡ್ತೀನಿ, ನಾನೇ ದುಡ್ದು ನಾನೇ ಮಾಡಿ ಹಾಕ್ತೀನಿ ನಿಮಗ.
ಹ್ಮ್
ಸ್ವಲ್ಪ ಅರ್ಥ ಮಾಡ್ಕೋರಿ ನಾ ಏನ್ ಹೇಳಾತೀನಂತ. ನೋಡ್ರಿ, ನಿಮ್ದು ಹೆಂಗಿದ್ರಿ ನೀವು ಹೆಂಗ್ ಆಗಾತಿರಿ, ನಿಮ್ಮ ಆರೋಗ್ಯನೂ ಹಾಳ.
ಹ್ಮ್ ಏಯ್, ನನಗ ಕುಡಿಯಾಕ ರೊಕ್ಕ ಬೇಕು. ನಿನ್ನ ನೂರ ಎಂಟು ಮಾತು ನಾ ಕೇಳಕ್ ತಯಾರಿಲ್ಲ. ನೀ ನನಗೆ ರೊಕ್ಕ ಕೊಡ್ತೀಯ ಇಲ್ಲೋ ಅಷ್ಟೇ ಹೇಳು.
ರೊಕ್ಕ ಕೊಡ್ಬೇಕು, ಎಲ್ಲಿ ತಂದ್ ಕೊಡ್ಲಿ ನಾನು?
ಹ್ಮ್ ಎಲ್ಲಿದಾರ ಕೊಡು.
ಅದೇ ದುಡ್ದಿದ್ದು ತಿನ್ನಕ ಸಾಲವಲ್ದ, ರೊಕ್ಕ ಎಲ್ಲಿ ತಂದ್ ಕೊಡ್ಲಿ?
ಹ್ಮ್ ಏಯ್, ನೀನು ರೊಕ್ಕ ಕೊಡ್ತಿಲ್ಲ ಅಷ್ಟೇ ಹೇಳ.
ಏ ಬಿಡ ನನ್ನ,
ಊರ್ ಸದಲ್ಲ ಮಾತಾಡ್ಬೇಡ. ಹಾ, ಒಂದು ಗುಜ್ನಾದ್ರ ನೋಡಿ ಹಿಚಿಕ್ಕಿ ಕೊಂದ್ ಹೋಗ್ಬಿಡ್ತೀನಿ ನಾನು.
ಅಯ್ಯೋ ಬಿಡ ನನ್ನ.
ನನಗ ರೊಕ್ಕ ಬೇಕಂದ್ರೆ ಬೇಕಷ್ಟ. ನನಗ್ ಕುಡಿಯಾಕ ರೊಕ್ಕ ಕೊಟ್ರೆ ಮುಗಿದ, ನೀನೇನು ಕೇಳಂಗಿಲ್ಲ.
ಈಗೇನು ನಿನ್ ರೊಕ್ಕ ಬೇಕಿಲ್ಲ, ತಗೋ ಹಿಡಿ, ತಗೊಂಡ್ ಹೋಗ, ಹಾಳ ಹೋಗ.
ಹ್ಮ್ <laughs> ರೈಟ್ ರೈಟ್, ನಮ್ದೇನು ಇಲ್ಲ, ರೊಕ್ಕ ಕೊಟ್ರೆ ಮುಗಿದೋತ್ ನಮ್ದು.
ಯಾಕ ತಂಗಿ, ಯಾಕ ಅಳಾಕತಿ? ಹಾ, ಏನಾಗೈತಿ?
ಯಾರೇ ನೀವು?
ಯವ್ವಾ ನೋಡ, ನಾ ಯಾರ ಯಾಕಿರುವಲ್ಲಾಕ ನೀ ಯಾಕೆ ಅಳಾಕತಿ? ನಿನ್ ಕಣ್ಣಾಗ ನೀರ್ ಬರ್ಬಾರ್ದವ. ನೋಡು ಎಷ್ಟು ಚಂದ ಅದಿಯ, ಅಂತವನೇ ಕಟ್ಕೊಂಡಿ ಕುಡುಕ ಗಂಡನ. ಆ
ಅಂದ್ರ ನಮ್ ಬಗ್ಗೆ ಎಲ್ಲಾ ಗೊತ್ತದರಿ ನಿಮ್ಗ?
ಯವ್ವ, ನಿನ್ನ ಬಗ್ಗೆ ನನಗೆಲ್ಲಾ ಗೊತ್ತೈತಿ. ನಮ್ಮ ಊರ್ಗ್ ಎಂದ್ ಬಂದಿಲ್ಲ ಅವತ್ತ ನನಗ್ ಗೊತ್ತಾಗೈತಿ. ಅದಕ್ಕ ನೋಡು, ಇಂಥ ಸೀರ್ಯಾಗ ಇಷ್ಟು ಚಂದ ಇಷ್ಟು ಲಕ್ಷಣ ಕಾಂತಿ ಅಲ್ಲ, ನನಗತ್ ಹೆಂಗ ಅದು ಉಟ್ಕೊಂಡ್ ಕೂತಿ ಅಂದ್ರ ಮಹಾರಾಣಿ ಕಂಡಂಗ್ ಕಾಂತಿ. ಏನ
ಅಯ್ಯ, ನಮಗ ನಿಮ್ಗ ಯಾಕ್ ಹೋಲ್ಸ್ಕೋತೀರಿ? ನೀವು ಶ್ರೀಮಂತರಿ, ಬಡವ ನೀವ್ ಮಾಡದಂಗಿರು ಅಂತ ಹೇಳಿ ನಮ್ದೆಟ್ಟದ ಅಟ್ಟೆ ನೋಡ್ಕೋಬೇಕಲ್ರಿ ನಾವು.
ನೋಡ್ವಾ, ಎಷ್ಟೈತಿ ಅಷ್ಟ ಅಂದ್ರ ಅದ್ರಾಗ ಜೀವನ ಮಾಡಿದ್ರ ಜೀವನ ಅಲ್ಲದ. ಜೀವನದಾಗ ಸುಖ ದುಃಖ ಎಲ್ಲಾ ಅನುಭವಿಸ್ಬೇಕ. ಎಷ್ಟ ಇಲ್ಲೇ ಕೊಟ್ಟಗ ಸಾಯ್ಬೇಕಂತಿ? ಹಾ, ಅಂತ ಕುಡುಕ್ ಗಂಡನ್ ಜೋಡಿ ಜೀವನ ಮಾಡ್ಕೋತ ನೀನು ಬಾಳೆ ಯಾಕೆ ಹಾಳು ಮಾಡ್ಕೋತಿ ಹೇಳು? ನಾನ್ ಮಾತು ಹೇಳ್ತೇನೆ ಕೇಳ್ತೀಯನ? ಹಾ, ನೀನು ನನ್ನ ಮಗಳಿದ್ದಂಗ, ನೀ ಚಂದ ಇರ್ಬೇಕಿಲ್ಲ?
ಏನ್ ಮಾಡಕ್ ಆಕೈತ್ರಿ? ಗಂಡ ಕುಡುಕದಾನ ಅಂತ ಹೇಳಿ ಬಿಡಾಕ್ ಆಕೈತಿ? ಗಂಡನ್ ಬಿಟ್ರ ಒಂದ್ ಮರ್ಯಾದೆ ಐತೇನ್ರಿ ಈ ಸಮಾಜದೊಳಗ? ಕುಡುಕಿರ್ಲಿ ಕುಂಟಿರ್ಲಿ, ಗಂಡನ್ ಜೋಡಿ ಇದ್ರ ಅದ್ರ ಮರ್ಯಾದೆನೆ ಬ್ಯಾರೆ ಐತಿ. ಹ, ಕಾಯೋನು ಅವನ ಕೊಲ್ಲೋನು ಅವನ, ಏನೋ ಹಣೆಬಾರ್ದಾಗ ಇದ್ದಂಗ ಆಕೈತಿ.
ನೋಡುವ, ಹಣಿಬಾರ್ ನೋಡ್ಕೊತ ಕೂತ್ರ ಜೀವನ ಆಗಂಗಿಲ್ಲ. ಜೀವನಕ್ಕಂತ ನಾವು ಏನ್ರ ಮುಂದ್ ಒಂದ್ ಹೆಜ್ಜೆ ಇಟ್ಟಾಗ ಜೀವನ ಆಗೋದು. ನೋಡು, ನಾ ಹೇಳಿದ ಮಾತು ಕೇಳ. ಹಾ, ನಿನ್ನ ಜೀವನದಾಗ ಭಾಳ ಎತ್ತರಕ್ಕೆ ಬೆಳಿತಿ. ಹ್ಞೂ ನನ್ನ ಮಗಳ, ಒಂದ್ ಮಾತು ಹೇಳ್ತೇನೆ ಕೇಳ್ತೇನ? ನೋಡುವ, ನನಗೂ ನಿನ್ನಂಗ ರಗಡ್ ಸಾಲಿತ್ತ. ಒಂದ್ ತುತ್ತು ಅನ್ನಕ್ಕೆ ಪಿರಿಯಾಗಿದ್ದೀವಿ ನಾವು.
ಹೂವ ಅಟ್ಟೆಲ್ಲ ಸಾಲ ಯಾಕೆ ಮಾಡ್ಕೊಂಡಿದ್ರಿ ನೀವು?
ಯಾಕಂದ್ರ ನಿನ್ನ ಗಂಡ ಹೆಂಗ್ ಕುಡ್ಕದನ್ಲ, ಹಂಗ ನನ್ನ ಮಗಾನು ಕುಡ್ಕದ್ದ. ಎಲ್ಲಾ ಕುಡ್ದು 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 ಆಸ್ತಿ ಎಲ್ಲಾ ಹಾಳು ಮಾಡಿಬಿಟ್ಟಿದ್ದ.
ಮತ್ತ ಇಟ್ಟೆಲ್ಲ ಬಂಗಾರ ಹಾಕೊಂಡ್ರಿ ಹೊಳ್ಳಿ ಶ್ರೀಮಂತ್ರ ಹೆಂಗಾದ್ರಿ ನೀವು?
ಅದನ್ನ ಹೇಳ್ತೀನಿ ತಡ್ಕೋ. ನಮ್ ಗೌಡ್ರು ಅದಾರಲ್ಲ, ನಮ್ ಗೌಡ್ರು ನನ್ನ ಕಷ್ಟ ನೋಡ್ಲಾರ್ದಕ್ಕ ನಮ್ಮ ಸಾಲ ನಿತ್ತ ಪೆಟ್ಟದ ಮ್ಯಾಗ ಎಲ್ಲಾ ತೀರಿಸ್ಬಿಟ್ರು. ಮತ್ತ ಅವ್ರ ಹೊಲ್ದಾಗ ಅಟ್ ಸಹಾಯ ಮಾಡಿರ್ತ್ರ, ಹೊಲ ಕೊಟ್ರ, ಅದ್ರಾಗ ಅಟ್ ಬೆಳ್ದೀವಿ. ಅದಕ್ಕ ಹಂಗ ನಮ್ ಕಷ್ಟ ಎಲ್ಲ ಅವರು ನೋಡ್ಕೋತ ಬಂದ್ರ. ನಮ್ ಗೌಡ್ರು ಅದಾರಲ್ಲ, ಭಾಳ ಒಳ್ಳೆ ಗುಣದವ್ರ ಅದಾರ, ಭಾಳ ಒಳ್ಳೆಯವ್ರು. ಒಂದ್ ಸಲ ನೀ ನಮ್ ಗೌಡ್ರ ನಂಬ, ನೀನು ನನ್ನ ಹಂಗ ಮಾಡಿಡ್ತಾರ ಅವ್ರ ಶ್ರೀಮಂತರು. ಹಾ, ಏನ್ ಹೇಳ್ತೀನಿ
ಗೌಡ ಯಾವ ಗೌಡ್ರ ಬಗ್ಗೆ ಹೇಳಾತಿರಿ? ಅದೇ ಆ ಬಾಳಪ್ ಗೌಡ? ಮತ್ ಅವನ್ ಸುದ್ದಿನೇ ತಂದಿರಿ ನೀವು? ಅವನ್ನೆಲ್ಲ ನಾ ಮಾತಾಡ್ಸೀನ್ರಿ. ಅವ ಎಂತ ಗೌಡ ಅದಾನ ಅನ್ನೋದು ನನಗ್ ಗೊತ್ತೈತಿ. ನೀವ್ ಏನ್ ಹೇಳಾಕ್ ಬರಾತೀರಿ ಅನ್ನೋದು ನನಗ್ ತಿಳಿಯಾತೈತಿ. ಆದ್ರ ಇದು ನನ್ನಿಂದ ಆಗೋ ಕೆಲ್ಸ ಅಲ್ರಿ. ನನ್ ಮನಸ್ಸ ಅದಕ್ ಒಪ್ಪುದಿಲ್ರಿ.
ನೋಡುವ ತಂಗಿ, ನೀನು ನನ್ನ ಅಕ್ಕರ ಅನ್ಕೋ, ಅವ್ವರ ಅನ್ಕೋ, ಏನ್ ಏನೋ ಒಂದ್ ಅನ್ಕೋ, ಆದ್ರ ನಾ ಹೇಳಿದ ಮಾತು ಕೇಳು. ನನಗೂ ನಿನ್ನಂಗ ಒಬ್ಬಾಕೆ ಮಗಳದಾಳ, ಜೀವನ ನಿಂದ ಸರಿ ಆಗ್ಬೇಕಂತ ನಾ ಮಾಡಾಕತ್ತೀನಿ ನೋಡು. ಒಂದ್ ನಿಮಿಷ ತಗೋ. ಇದು ಎಷ್ಟೈತಿ ಗೊತ್ತೈತಿನ? ಹತ್ತು ತೊಲೆ ಐತಿ ನೋಡು. ಇಷ್ಟ ಹಾಕೊಂಡದಕ್ಕ ಎಷ್ಟು ಮೂತಿ ಲಕ ಲಕ ಅನ್ನಕೈತಿ. ಒಲ್ಲೆ ಬೇಡ, ಏನ ನಿನ್ನ ಗಂಡನ ಬಿಡತ್ ಹೇಳಂಗಿಲ್ಲ. ನಿನ್ ಗಂಡನು ಚೆನ್ನಾಗಿ ನೋಡ್ಕೋ. ಅವ್ನ್ ದಿನ ದಾರು ಕುಡಿಯಾಕ ರೊಕ್ಕನ ಅವನ ಕೊಡ್ತಾನ. ಒಟ್ಟ ಕಾಳಜಿ ಮಾಡ್ಬೇಡ. ನಿನ್ನ ಮೈ ತುಂಬ ಬಂಗಾರ ಹಾಕೊಂಡ್ ಮಹಾರಾಣಿ ತರ ನಾ ನೋಡ್ಬೇಕು, ಅದ ಒಂದ್ ಆಸೆ ನನಗ್. ಏನಂತಿ? ಹಾ,
ಆದ್ರೂನು ನನ್ಗೆ ಯಾಕೋ ಬ್ಯಾಡ ಅನ್ಸಾತೈತ್ರಿ.
ಬ್ಯಾಡ ಅನ್ನೋ ಸುದ್ದಿನ ಬ್ಯಾಡ ನೋಡ. ಹೆಣ್ಣಿನ ಕಷ್ಟ ಹೆಣ್ಣಿಗಷ್ಟ ಗೊತ್ತು. ನಿನ್ ಕಷ್ಟ ನನಗ್ ಗೊತ್ತಾಗೈತೆ, ನಿನ್ ಕಷ್ಟ ಪರಿಹಾರ ಮಾಡಾಕ ಬಂದಾನಿ. ಒಮ್ಮೆ ನನ್ ಗೌಡ್ರ ಕೈ ಹಿಡಿನಿ ನೋಡ, ಅದನ್ನ ಅದ್ರ ಲುಕ್ಕ ಬ್ಯಾರೆ ಐತಿ. ಆ ಶಾಣೆ ನೋಡು, ಇದೇ ಖುಷಿಯಾಗಿ ಹೋಗಿ ಗೌಡ್ರನ್ ಭೇಟಿ ಆಗ. ಏನ ನಿನ್ನ ನೋಡಿದಂದ್ರ ಹುಚ್ಚ ಹಿಡಿದು ಕುಣಿದಾಡ್ತಾನ. ನಿನ್ನ ಕಾಲಾಗಿ ಕೂಳ ನೀರ ಎಲ್ಲ ಬಿಟ್ಟ ಹುಚ್ಚರ ತರ ಆಗ್ಯಾನ. ಏನ ಒಟ್ಟು ನೀ ಬೇಕಂದ್ರ ಬೇಕಂತ ಹಠ ಹಿಡ್ದಾನ. ಏನ ಹೇಳ್ತಿಲ್ಲ, ಹೋಗಿಯಲ್ಲ? ಹಾ ಆಯ್ತಾಯ್ತು, ಲಗುಟ್ ಹೋಗಿ ಬಾ.
ಆಯ್ತ್ರಿ. ಹ್ಮ್.
ಹಾ ನಾ ಹೋಗಿ ಬರ್ಲಾ? ಹೋಗಿ ಬರ್ತೀನಿ.
ನಾ ಇಷ್ಟ ದಿನ ನನ್ ಗಂಡ ನಿಯತ್ತಾಗೆ ಇದ್ದೆ, ಏನ್ ಸಿಕ್ತು? ಕೊನೆ ಸಿಕ್ಕಿದ್ದ ಅದ ಬೈಗಳುಗಳ, ಅದೇ ಹೊಡೆತ. ಹಾ, ಅವ್ರು ಹೇಳ್ದಂಗ ಮಾತ್ ಕೇಳಿದ್ರ ಮೈತುಂಬಾ ಬಂಗಾರ ಆಕೈತಿ, ನಾ ಆರಾಮರ ಇರ್ತೀನಿ. ಏನಾಗಿತ್ತಾಯ್ತು?